srirangapattnaಕ್ಕೆ ಮತ್ತೆ ವಕ್ಫ್ ಭೂತ.
ಯಾರನ್ನೋ ಓಲೈಕೆ ಮಾಡೋಕ್ಕೋಗಿ ರೈತರ ಪಾಲ್ಗೆ ವಿಷ ಕೊಡುವಂಥ ಕೆಲಸ ಮಾಡ್ತಾ ಇದೆ.
70ಕ್ಕೂ ಹೆಚ್ಚು RTCಗಳಲ್ಲಿ ವಕ್ಫ್ ಆಸ್ತಿ ಎಂದು ನಮೂದು.
ಭೂತ ಪ್ರೇತಗಳಿಗೆ ಕೈಕಾಲಿಲ್ಲ ಅಂತಾರಲ್ಲ, ಹಂಗೆ ಈ ವಕ್ಫ್ಗೆ ಕೈಕಾಲಿಲ್ಲದ ಒಂದು ಭೂತ ಅಂತ ಹೇಳ್ಬೋದು.
ರೈತರ ಆಸ್ತಿ ಜೊತೆಗೆ ಸರ್ಕಾರಿ ಆಸ್ತಿಗಳಿಗೂ ಕುತ್ತು.
ಬಹುಶಃ ಈ ಸಂವಿಧಾನದಲ್ಲಿ ಇರೋಂಥ ಅಧಿಕಾರನ ಕಿತ್ತು waqfboard ಕೊಡುವಂಥದ್ದು ಕಾಂಗ್ರೆಸ್ ಸಂಸ್ಕೃತಿಯಾಗಿದೆ.
ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಸ್ನೇಹಿತರೆ, 6 ತಿಂಗಳ ಹಿಂದೆ ರಾಜ್ಯದ ಹಲವು ರೈತರು, ಧಾರ್ಮಿಕ ಕೇಂದ್ರಗಳ ಮುಖಂಡರು ನಿದ್ದೆಗೆಡಿಸಿದ್ದ ವಕ್ಫ್ ಭೂತ ಈಗ ಮತ್ತೆ ಸದ್ದಿಲ್ಲದೆ ತನ್ನ ಕಾರ್ಯಾಚರಣೆ ಆರಂಭಿಸಿದೆ. ಹೌದು, ರಾಜ್ಯ ಸರ್ಕಾರ ಒಂದು ಸಮುದಾಯದ ಓಲೈಕೆಗೆ ಮುಗಿಬಿದ್ದು ಇತರ ಎಲ್ಲ ಸಮುದಾಯಗಳ ಜೊತೆಗೆ ಸರ್ಕಾರ, ಮುಜರಾಯಿ ಇಲಾಖೆ, ಪ್ರಾಚ್ಯ ವಸ್ತು ಇಲಾಖೆಯ ಆಸ್ತಿಗಳನ್ನು ಕಬ್ಜಾ ಮಾಡಲು ವಕ್ಫ ಮಂಡಳಿಗೆ ಪರವಾನಗಿ ಕಲ್ಪಿಸಿದೆ. ಉಪಚುನಾವಣೆ ಸಂದರ್ಭದಲ್ಲಿ ಕಣ್ಣೊರೆಸುವ ತಂತ್ರ ಮಾಡಿ 3 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ ಕಾಂಗ್ರೆಸ್ ಸರ್ಕಾರ ಜನತೆ ತಮ್ಮ ಆಟಾಟೋಪಕ್ಕೆ ಸೈ ಅಂದಿದ್ದಾರೆ ಅಂದುಕೊಂಡು ಮತ್ತೆ ತನ್ನ ಹುಚ್ಚಾಟ ಆರಂಭಿಸಿದೆ. ಅದಕ್ಕೆ ಸಾಕ್ಷಿ srirangapattna ಹಾಗೂ ತಾಲೂಕಿನಾದ್ಯಂತ 70ಕ್ಕೂ ಹೆಚ್ಚು RTCಗಳಲ್ಲಿ waqfboard ಆಸ್ತಿ ಎಂದು ನಮೂದಾಗಿರುವುದು. ಪಟ್ಟಣದಲ್ಲಿರುವ ರಾಜ್ಯ ಕೇಂದ್ರ ಪುರಾತತ್ವ ಇಲಾಖೆಯ ಮ್ಯೂಸಿಯಂ, ಮದ್ದಿನ ಮನೆಗಳು ಸೇರಿದಂತೆ ಪಟ್ಟಣ ಹಾಗೂ ತಾಲೂಕಿನ ಹಲವು ರೈತರ ಜಮೀನುಗಳ RTCಯಲ್ಲಿ ಕಾಲಂ ನಂಬರ್ 11ರಲ್ಲಿ ಕರ್ನಾಟಕ ರಾಜ್ಯ ವಕ್ಫ ಮಂಡಳಿ ಆಸ್ತಿ ಎಂದು ನಮೂದಾಗಿದೆ. ಇತ್ತೀಚೆಗಷ್ಟೇ ತಾಲೂಕಿನ ಮಹದೇವಪುರ ಗ್ರಾಮದ ಚಿಕ್ಕಮ್ಮ ಚಿಕ್ಕದೇವಿ ದೇವಾಲಯ ಹಾಗೂ ಚಂದಗಾಲು ಗ್ರಾಮದ ಸರ್ಕಾರಿ ಶಾಲೆ ಕೂಡ ವಕ್ಫ ಮಂಡಳಿ ಆಸ್ತಿ ಎಂದು ದಾಖಲಾಗಿದ್ದನ್ನು ಇಲ್ಲಿ ಗಮನಿಸಬಹುದು. ಇದೀಗ ತಾಲೂಕಿನಾದ್ಯಂತ ಹಲವು RTCಗಳಲ್ಲಿ ವಕ್ಫ ಮಂಡಳಿ ಆಸ್ತಿ ಎಂದು ನಮೂದಾಗಿರುವುದು ಅಚ್ಚರಿಯ ಜೊತೆಗೆ ಮುಂದೇನು ಎಂಬ ಆತಂಕವನ್ನು ಸೃಷ್ಟಿಸಿದೆ. ಪ್ರಮುಖವಾಗಿ ಪಟ್ಟಣದ ಸರ್ವೆ ನಂಬರ್ 17, 28, 62, 68 ಹಾಗೂ 73 RTCಗಳಲ್ಲಿ ಪ್ರಾಚ್ಯ ವಸ್ತು ಮತ್ತು ಸಂಗ್ರಹಾಲಯಗಳ ನಿರ್ದೇಶನಾಲಯ ಕರ್ನಾಟಕ ಸರ್ಕಾರ ಎಂದಿದ್ದ ಆಸ್ತಿಗಳು ಇದೀಗ ನಮೂನೆ 11ರಲ್ಲಿ 2014-15ನೇ ಸಾಲಿನಲ್ಲಿ ವಕ್ಫ ಮಂಡಳಿ ಆಸ್ತಿ ಎಂದು ನಮೂದಾಗಿದೆ. ಜೊತೆಗೆ ಸರ್ವೆ ನಂಬರ್ 758ರ 20 ಗುಂಟೆ ಸರ್ಕಾರಿ ಆಸ್ತಿ ಸರ್ಕಾರಿ ಮಕಾನ್ ಎಂದು ನಮೂದಾಗಿದೆ. ಸರ್ವೆ ನಂಬರ್ 343/1, 343/2, 343/4 ಹಾಗೂ 343/5ರ ಆಸ್ತಿಯು ರಘು ಚೈತನ್ಯ ವೈ ನಾಯಕ್ ಬಿನ್ ಯಶೋಧರ ಜಿ ನಾಯಕ್ ಎಂಬುವರಿಗೆ ಸೇರಿದ್ದು, ಅವರ 4 ಎಕರೆ ಜಮೀನು ವಕ್ಫ್ ಆಸ್ತಿ ಎಂದು ನಮೂದಾಗಿದೆ. ಅಂತೆಯೇ srirangapattnaದ ಕಸ್ಬಾ ಹೋಬಳಿ, ಅರಕೆರೆ ಹೋಬಳಿ, ಕೆ ಶೆಟ್ಟಳ್ಳಿ ಹೋಬಳಿಯ ಹಲವು ಜಮೀನುಗಳನ್ನು ಕೂಡ ವಕ್ಫ ಕಬ್ಜಾ ಮಾಡಿದೆ. ಮತ್ತಷ್ಟು ಆಳಕ್ಕಿಳಿದು ಪರಿಶೀಲಿಸಿದರೆ ವಕ್ಫ ಮಂಡಳಿ ಗುಮ್ಮ ಎಷ್ಟರ ಮಟ್ಟಿಗೆ ಆವರಿಸಿಕೊಂಡಿದೆ ಎಂಬುದು ಬೆಳಕಿಗೆ ಬರಲಿದೆ ಎನ್ನುತ್ತಾರೆ ಹೋರಾಟಗಾರರಾದ ಶಂಕರ್ ಹಾಗೂ ಪರಿಸರ ರಮೇಶ್.
ಈ ಭೂತ ಪ್ರೇತಗಳಿಗೆ ಕೈಕಾಲಿಲ್ಲ ಅಂತಾರಲ್ಲ, ಹಂಗೆ ಈ ವಕ್ಫ್ಗೆ ಕೈಕಾಲಿಲ್ಲದ ಒಂದು ಭೂತ ಅಂತ ಹೇಳ್ಬೋದು. ನಾಡಿನಾದ್ಯಂತ ಭೂಮಿಯನ್ನು ಕಬಳಿಸುವಿಕೆಯಲ್ಲಿ ಇದು ದೊಡ್ಡ ಪಾತ್ರವನ್ನು ವಹಿಸ್ತಾ ಇದೆ. ನಿಜಕ್ಕೂ ಆತಂಕಕಾರಿ ವಿಚಾರ.
ನಮ್ಮ ಅಪ್ಪ ಹೋದಿರು ಸತ್ತೋಗ್ಬಿಟ್ರೆ ನಮ್ಮ ಆಸ್ತಿನ ಮನೇನ ನಾವು ಖಾತೆ ಮಾಡಿಸ್ಕೋಬೇಕಾದ್ರೆ ಪೌತಿ ಖಾತೆನ 6 ತಿಂಗಳು ವರ್ಷ ಅಲಿಸುವಂಥ ಕಂದಾಯ ಇಲಾಖೆ ಅದೇಗೆ ಈ ವಕ್ಫ್ ಮಂಡಳಿಗೆ ರಾತ್ರೋರಾತ್ರಿ ಅವ್ರಿಗೆ ಖಾತೆ ಮಾಡಿಕೊಡ್ತಾರೋ, ಬೆಳಕರಿ ಹತ್ರಲ್ಲಿ ಜಮೀನುಗಳು ಆ ಜಾಗಗಳೆಲ್ಲ ವಕ್ಫ್ ಮಂಡಳಿಗೆ ಸೇರ್ಕೊಂಡಿರ್ತದೋ ದೇವ್ರಿಗೆ ಗೊತ್ತು. ಈ ಆಳುವಂಥ ಸರ್ಕಾರಗಳು ನಿಜಕ್ಕೂ ಅವರನ್ನು ಓಲೈಕೆ ಮಾಡಿ ಅವ್ರಿಗೆ ಖಾತೆ ಮಾಡಿಕೊಡ್ತಾ ಇರೋದು ಒಂದು ದುರಂತದ ಸಂಗತಿ. ದಯಮಾಡಿ ಇದು ಮುನ್ನೆಚ್ಚರಿಕೆ ತಕ್ಕಳ್ಳಿಲ್ಲ ಅಂತ ಹೇಳಿದ್ರೆ ಲ್ಯಾಂಡ್ ಮಾಫಿಯಾ ಏನು ಒಂದು ವಕ್ಫ್ ಮಂಡಳಿ ಲ್ಯಾಂಡ್ ಮಾಫಿಯಾ ನಾಡಿನಾದ್ಯಂತ ಹರಡುತ್ತೆ, ಭೂತದಂತೆ ಹರಡುತ್ತೆ. ಈಗಾಗಲೇ ಸಾಕಷ್ಟು ನಮ್ಮ ತಾಲೂಕಿನಾದ್ಯಂತ ದೇವಸ್ಥಾನಗಳಿರ್ಬೋದು, ಶಾಲಾ ಕಟ್ಟಡಗಳಿರ್ಬೋದು, ಅಥವಾ ಬೇರೆ ಬೇರೆ ಜಾಗಗಳನ್ನು ಆಗಲೇ ಕಬಳಿಸಿ ವಕ್ಫ್ ಮಂಡಳಿಗೆ ಸೇರಿಸ್ಕೊಂಡಿರೋದು ತುಂಬ ಆತಂಕಕಾರಿ ವಿಚಾರ. ಇದನ್ನು ಕೂಡಲೇ ಸಂಬಂಧಪಟ್ಟ ಸರ್ಕಾರ ನಿಲ್ಲಿಸಬೇಕು. ಈ ವಕ್ಫ್ ಮಂಡಳಿಗೆ ಸೇರಿಸುವಂಥ ಜಾಗಗಳನ್ನು ಪರಿಶೀಲನೆ ಮಾಡಿ ಮೂಲ ಯಾರಿಗಿತ್ತು, ಮೊದಲು ಯಾರು ಬೇಸಾಯ ಮಾಡ್ತಿದ್ರು ಅಥವಾ ವಾಸ ಮಾಡ್ತಿದ್ರು ಅಂತ ನಾಗರಿಕರಿಗೆ, ರೈತರಿಗೆ ಅದನ್ನು ಕೊಡಿಸುವಂಥ ಕೆಲಸ ಆಗಬೇಕು.
ರಾಜ್ಯ ಸರ್ಕಾರ ಒಂದು ಸೂಚನೆ ಕೊಟ್ಟಿತ್ತು, ಯಾವುದೋ ಒಪ್ಪಂದ ಬರೆದಿದ್ದಾರೆ, ಅವು ಯಾವುದನ್ನೂ ಇರೋದನ್ನ ರದ್ದು ಮಾಡಿ ಅಂತ ಆದೇಶ ಮಾಡಿತ್ತು. ಸರ್ಕಾರಕ್ಕೆ ಏನಾದ್ರು ಕಿಂಚಿತ್ತು ರೈತರ ಬಗ್ಗೆ ಗೌರವ ಇದ್ದರೆ ಅವರು ಇದನ್ನು ಕೆಲವರು ರದ್ದು ಮಾಡೋರೆ, ಕೆಲವರು ರದ್ದು ಮಾಡಿಲ್ಲ. ಭಾಳಷ್ಟು srirangapattnaದಲ್ಲಿ ಕಿರಂಗೂರು ಸರ್ವೆ ನಂಬರು ಪಟ್ನಾ ಟೌನ್ ವ್ಯಾಪ್ತಿ ಒಳಗಡೆ 14ರಿಂದಲೂ ಇರುವಂಥದ್ದಿದೆ. ಇದು ರದ್ದುಪಡಿಸಲಿಲ್ಲ ಅಂತ ಹೇಳಿದ್ರೆ ರೈತರ ನೆರವಿಗೆ ಬರುವಂಥ ವಿಚಾರದಲ್ಲಿ ಪ್ರಸ್ತುತ ರಾಜ್ಯ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ಅದು ವಿಷ ಕೊಟ್ಟಿದೆ ಅಂತ ಹೇಳ್ಬೋದು. ಇದರಲ್ಲಿ ರಾಜಕಾರಣ ನಾನು ವಿಚಾರ ಮಾತಾಡಲ್ಲ. ಕಾಂಗ್ರೆಸ್ ವಿಶೇಷವಾಗಿ ಈ ವಿಚಾರದಲ್ಲಿ ಯಾರನ್ನೋ ಓಲೈಕೆ ಮಾಡೋಕ್ಕೋಗಿ ರೈತರ ಪಾಲಿಗೆ ವಿಷ ಕೊಡುವಂಥ ಕೆಲಸ ಮಾಡ್ತಾ ಇದೆ. ಇದನ್ನ ಯಾವ ರೈತರಿಗೆ ತೊಂದರೆ ಆಗಿದೆ ಆ ರೈತ ಮಾತ್ರ ಅಲ್ಲ, ಆ ರೈತನ ಜೊತೆಲಿ ಇನ್ನುಳಿದಂಥ ಎಲ್ಲ ರೈತರು ಸಹಕಾರ ಮಾಡ್ತೀವಿ. ದೊಡ್ಡ ರೀತಿ ಆಂದೋಲನ ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಖಂಡಿತ ಆಗುತ್ತೆ.
ಸ್ನೇಹಿತರೆ, ನಮ್ಮ ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಲಿಂಕ್ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಮುಂದಿನ ಸ್ಟೋರಿ ಮೊದಲು ನೀವು ವೀಕ್ಷಿಸಿ ಹಾಗೂ ನಿಮ್ಮ ವ್ಯಾಪ್ತಿಯ ಸಮಸ್ಯೆಗಳ ಬಗ್ಗೆ ನಮಗೆ ತಿಳಿಸಿ. ನಾವು ಸುದ್ದಿ ಮಾಡ್ತೀವಿ, ಪರಿಹಾರಕ್ಕಾಗಿ ನಿಮ್ಮ ಜೊತೆ ಸೇರಿ ಹೋರಾಟ ಮಾಡ್ತೀವಿ. ಧನ್ಯವಾದಗಳು.